ವಿಶ್ವದ ಅತ್ಯಂತ ಜನಪ್ರಿಯ ಸ್ವೀಡಿಷ್ ಗೃಹೋಪಯೋಗಿ ಚಿಲ್ಲರೆ ವ್ಯಾಪಾರಿ ಐಕಿಯಾ ಭಾರತದಲ್ಲಿ ತನ್ನ ಮೊದಲ ಪ್ಲಾನ್ ಅಂಡ್ ಆರ್ಡರ್ ಪಾಯಿಂಟ್ ಅನ್ನು ಬೆಂಗಳೂರಿನಲ್ಲಿ ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಪೂರ್ವ ಬೆಂಗಳೂರಿನ ವೈಟ್ಫೀಲ್ಡ್ ಹೊಸಕೋಟೆ ರಸ್ತೆಯಲ್ಲಿರುವ ಎಸ್ಎನ್ ಸಾಯಿ ಸೊನ್ನೆ ಅರವತ್ತೇಳು ಎಕ್ಸ್ಪೀರಿಯನ್ಸ್ ಸೆಂಟರ್ನಲ್ಲಿ ಏಳ್ನೂರ ನಲವತ್ತು ಚದರ ಮೀಟರ್ ವಿಸ್ತೀರ್ಣದಲ್ಲಿ ನೆಲೆಗೊಂಡಿರುವ ಈ ಹೊಸ ನಮೂನೆಯು ಮೀಸಲಾದ ಗ್ರಾಹಕ ಸಭೆಯ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ವೈಯಕ್ತೀಕರಿಸಿದ ಸಮಾಲೋಚನೆಗಳು, ಹೊಂದಿಕೊಳ್ಳುವ ಯೋಜನಾ ಬೆಂಬಲ ಮತ್ತು ತಡೆರಹಿತ ಸ್ಥಾಪನಾ ಸೇವೆಗಳೊಂದಿಗೆ ತಜ್ಞರ ಮನೆ ವಿನ್ಯಾಸ ಜ್ಞಾನವನ್ನು ಗ್ರಾಹಕರ ಹತ್ತಿರ ತರುತ್ತದೆ. ಗ್ರಾಹಕರು ತಮ್ಮ ಆದ್ಯತೆಯ ಮಟ್ಟದ ಸೇವೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಅದು ಡಿಐವೈ ವಿಧಾನವಾಗಿರಬಹುದು, ತಜ್ಞರ ಮಾರ್ಗದರ್ಶನದಲ್ಲಿನ ಯೋಜನೆಯಾಗಿರಬಹುದು ಅಥವಾ ಸಂಪೂರ್ಣ ಆದಿಯಿಂದ ಅಂತ್ಯದವರೆಗಿನ ವಿನ್ಯಾಸ ಮತ್ತು ಸ್ಥಾಪನೆಯಾಗಿರಬಹುದು. ಐಕಿಯಾ ಏಳು ಸಾವಿರಕ್ಕೂ ಹೆಚ್ಚು ಉತ್ಪನ್ನಗಳ ಗೃಹೋಪಯೋಗಿ ಉಪಕರಣಗಳು ಸಂಪೂರ್ಣವಾಗಿ ಸುಲಭ ಲಭ್ಯವಾಗಿರುತ್ತದೆ. ಐಕಿಯಾ ಇಂಡಿಯಾದ ಸಿಇಒ ಮತ್ತು ಮುಖ್ಯ ಸುಸ್ಥಿರತಾ ಅಧಿಕಾರಿ ಸುಸೇನ್ ಪುಲ್ವೆರರ್, ಭಾರತದಲ್ಲಿ ಈ ಹೊಸ ಐಕಿಯಾ ಮೀಟಿಂಗ್ ಪಾಯಿಂಟ್ ನಮೂನೆಯನ್ನು ಪ್ರಾರಂಭಿಸಲು ನಾವು ಉತ್ಸುಕರಾಗಿದ್ದೇವೆ. ಭಾರತದಲ್ಲಿ ಎರಡನೇ ಅತಿದೊಡ್ಡ ಗೃಹೋಪಯೋಗಿ ಉಪಕರಣಗಳ ಮಾರುಕಟ್ಟೆಯಾಗಿ ಬೆಂಗಳೂರು ನಮಗೆ ಬಲವಾದ ಬೆಳವಣಿಗೆಯ ಮಾರುಕಟ್ಟೆಯಾಗಿದೆ. ಹೊಸ ಯೋಜನೆ ಮತ್ತು ಆರ್ಡರ್ ಪಾಯಿಂಟ್ನೊಂದಿಗೆ ನಾವು ನಮ್ಮ ಸ್ಥಳೀಯ ಉಪಸ್ಥಿತಿಯನ್ನು ಬಲಪಡಿಸುತ್ತಿದ್ದೇವೆ ಮತ್ತು ಜನರು ಮನೆಯಲ್ಲಿ ಹೇಗೆ ವಾಸಿಸುತ್ತಾರೆ ಎಂಬುದರ ಕುರಿತು ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದೇವೆ. ಈ ಪ್ರದೇಶದಲ್ಲಿ ಸ್ಕೇಲಬಲ್ ಓಮ್ನಿ ಚಾನೆಲ್ ವಿಸ್ತರಣೆಯ ಕಡೆಗೆ ನಮ್ಮ ನಿರಂತರ ಹೂಡಿಕೆಯಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಿದೆ.
We are very happy to be here today to inaugurate a new store in Bengaluru to be more accessible to the many Bangaloreans. And this is a very special uh, format that is here to give design and planning of homes, but also a curated range of takeaway articles for immediate shopping. Maybe you can elaborate a bit, Pooja, on this format and what it is.
Sure, sure. So this is called a plan and order point. And here we offer design solutions, personalized service for all areas of your home, whether it's a kitchen, living room, bedroom, bathrooms. We also have, like Suzanne just said, we have a curated range of products for immediate takeaway. Besides this, the full range is available for you to order from here and choose from the, uh, options, the delivery options what we have on the table. And this is the first ever format like this in the country. So very excited for this opening.
And delivery the next day, most of the time. And a lot of services that you can uh, get if you want to. So uh, full, full offer here, even if it's a smaller format.
Absolutely. Absolutely.